ಬಿಡುಗಡೆಯಾದ ಕೆಲವು ಸಿನಿಮಾಗಳಿಗೆ ವಿಮರ್ಶೆ ನೀಡುವುದು ಸ್ವಲ್ಪ ಕಷ್ಟ. ಕಾರಣ ಅವುಗಳ ಮೇಕಿಂಗ್ ನಮ್ಮ ವಿಮರ್ಶೆಗಿಂತಲೂ ಮಿಗಿಲಾಗಿರುತ್ತವೆ. ಪುಷ್ಪ ಟು the rule ಅಂತಹ ಚಿತ್ರಗಳ ಪಟ್ಟಿಗೆ ಸೇರುತ್ತದೆ. ಸಿನಿಮಾ ಬಿಡುಗಡೆಯಾಗಿ ಈಗಾಗಲೇ ಒಂದು ತಿಂಗಳು ಕಳೆದಿದೆ. ಆದರೆ ನಾನು ಯಾಕೆ ಈಗ ವಿಮರ್ಶೆ ನೀಡುತ್ತಿದ್ದೇನೆ ಅಂದರೆ, ಚಿತ್ರತಂಡವು ಈ ಚಿತ್ರವನ್ನು ಪುಷ್ಪ ಟು the reloaded ಎಂಬ ಹೆಸರಲ್ಲಿ ಮತ್ತೆ ಬಿಡುಗಡೆ ಮಾಡಿದೆ. ಮೊದಲ ಹಂತದಲ್ಲಿ ಕತ್ತರಿಸಿದ್ದ ಇಪ್ಪತ್ತು ನಿಮಿಷಗಳ ಸೀನ್ಗಳನ್ನು ಮತ್ತೆ ಸೇರಿಸಿದ್ದಾರೆ. ಈ ಇಪ್ಪತ್ತು ನಿಮಿಷದ ಸೀನ್ ನಮಗೆ ಉದ್ಭವಿಸಿದ ಕೆಲವೊಂದು ಡೌಟ್ಗಳನ್ನು ಉತ್ತರಿಸುತ್ತದೆ. ಪುಷ್ಪ the rule ಕಳೆದ ಎರಡು ಮೂರು ವರ್ಷಗಳಿಂದ ಜನರ ಪಾಲಿಗೆ ಅತ್ಯಂತ ನಿರೀಕ್ಷಿತ ಸಿನಿಮಾಗಳಲ್ಲಿ ಒಂದಾಗಿತ್ತು. ಸಿನಿಮಾದಲ್ಲಿರುವ ವಿಶೇಷ ಡೈಲಾಗುಗಳು, sukumar ರ ನಿರ್ದೇಶನ, ಮನೋಹರ ಹಾಡುಗಳು ಮತ್ತು ಅಲ್ಲು ಅರ್ಜುನ್ ರವರ ಮ್ಯಾನರಿಸಂ ಇವುಗಳೆಲ್ಲ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದ್ದವು. ಈಗಾಗಲೇ ಬಾಕ್ಸ್ ಆಫೀಸ್ನಲ್ಲಿ ಹಲವಾರು ದಾಖಲೆಗಳನ್ನು ಬರೆದಿದ್ದು, ಬಾಹುಬಲಿ ಬಾಕ್ಸ್ ಆಫೀಸ್ ದಾಖಲೆಯನ್ನು ಮುರಿಯುವ ಹಂತದಲ್ಲಿದೆ. ಇನ್ನು ಈ ಚಿತ್ರದಲ್ಲಿ ನನಗೆ ಇಷ್ಟವಾದಂತಹ ವಿಷಯಗಳೇನೆಂದರೆ, ಪುಷ್ಪ ಪಾರ್ಟ್ ಒನ್ನರಲ್ಲಿ ನನಗೆ ಇಷ್ಟವಾಗಿದ್ದು ಅಲ್ಲು ಅರ್ಜುನ್ ರವರ ಮ್ಯಾನರಿಸಂ, ಡೈಲಾಗುಗಳು ಮತ್ತು ಚಿತ್ರದಲ್ಲಿ ಇದ್ದಂತಹ ತುಂಬ ಸುಂದರವಾದಂತಹ ಹಾಡುಗಳು. ಪುಷ್ಪ ಟು ಪಾರ್ಟ್ ಒನ್ಗೆ ಹೋಲಿಸಿದರೆ ಈ ಕಥೆಯೇ ತುಂಬ ಸಂಕೀರ್ಣವಾಗಿರುವುದು ಈ ಸಿನಿಮಾದ ಬೆನ್ನೆಲುಬು ಎಂದು ಹೇಳಬಹುದು. ಚಿತ್ರ ಮೂರು ಗಂಟೆಗಿಂತಲೂ ಹೆಚ್ಚಿದ್ದರೂ ಪ್ರೇಕ್ಷಕರಿಗೆ ಎಲ್ಲೂ ಬೋರ್ ಅನಿಸುವುದಿಲ್ಲ. ಅದರಲ್ಲೂ ಪುಷ್ಪ ಪಾತ್ರದ ಒಂದು ವಿಕಾಸತೆಯನ್ನು ಅದ್ಭುತವಾಗಿ ತೋರಿಸಿದ್ದಾರೆ. ಅವನ ಆಂತರಿಕ ಸಂಘರ್ಷ, ಕುಟುಂಬದ ಜೊತೆಗಿನ ಅವನ ಜಗಳ, ಅವನ ಹೆಂಡತಿಯ ಜೊತೆಗಿನ ರೊಮ್ಯಾನ್ಸ್ ಮತ್ತು ಹಲವಾರು ಭಾವನಾತ್ಮಕ ದೃಶ್ಯಗಳನ್ನು ತುಂಬ ಚೆನ್ನಾಗಿ ಸೆರೆ ಹಿಡಿಯಲಾಗಿದೆ. ಪುಷ್ಪ ಮತ್ತು ಸಿಂಡಿಕೇಟ್ ನಡುವಿನ ಒಂದು ಸಂಘರ್ಷ ತುಂಬ ಕುತೂಹಲಕಾರಿಯಾಗಿದೆ. ಜೊತೆಗೆ ಪುಷ್ಪ ಕೇವಲ ಭಾರತಕ್ಕೆ ಸೀಮಿತವಾಗಿರದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆರೆಯಬೇಕೆಂಬ ಅವನ ಆಸೆ ಈ ಕಥೆಯ ಬೆನ್ನೆಲುಬಾಗಿದೆ. ಪುಷ್ಪ ತನ್ನ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಗುರಿಯನ್ನು ಹೇಗೆ ಸಾಧಿಸುತ್ತಾನೆ? ಜಪಾನಿನಲ್ಲಿ ನಡೆಯುವಂತಹ ಘಟನೆಗಳು ಮತ್ತು ಭಾರತದಲ್ಲಿ ಆ ಘಟನೆಗಳಿಂದ ಸಿಂಡಿಕೇಟ್ಗೆ ಆಗುವಂತಹ ಪರಿಣಾಮಗಳು ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಆದರೆ ಹೊಸದಾಗಿ ಆ್ಯಡ್ ಮಾಡಿರುವಂತಹ ಸೀನುಗಳನ್ನು ಪಾರ್ಟ್ ತ್ರೀಯಲ್ಲಿ ತೋರಿಸಿದ್ದರೆ ನನಗೆ ತುಂಬ ಚೆನ್ನಾಗಿರುತ್ತಿತ್ತು ಅಂತ ಅನ್ನಿಸಿತು. ಇನ್ನು ನನಗೆ ಅಲ್ಲು ಅರ್ಜುನ್ ರವರು ಸೀರೆ ತೊಟ್ಟು ಕುಣಿಯುವಂತಹ ಹಾಡಿನ ದೃಶ್ಯಗಳು ಮತ್ತು ಎಂಡಿಂಗಲ್ಲಿರುವಂತಹ ಫೈಟ್ ಸೀನ್ಗಳು ತುಂಬ ಇಷ್ಟವಾದವು. ಪಾರ್ಟ್ ಒಂದರಲ್ಲಿ sukumar ಅವರಿಗೆ ತುಂಬ ಕ್ರಿಟಿಸಿಸಮ್ ನೀಡಿದ್ದು ಅವರ ಮಾಡಿದಂತಹ ಎಂಡಿಂಗ್ ಸೀನ್. ಆದರೆ ಈ ಪಾರ್ಟ್ನಲ್ಲಿ sukumar ಅವರು ಪ್ರಶಸ್ತಿ ಗೆಲ್ಲುವಂತಹ ಎಂಡಿಂಗ್ ಸೀನನ್ನು ರಚಿಸಿದ್ದಾರೆ. ಇನ್ನು ನನಗೆ ಇಷ್ಟವಾಗದಂತಹ ಅಂಶಗಳು. ಇನ್ನು ಈ ಚಿತ್ರದ ಕತೆ ತುಂಬ ಸಮತೋಲನ ಹೊಂದಿದ್ದರೂ ಈ ಚಿತ್ರದ ಹಾಡುಗಳು ಮೊದಲ ಪಾರ್ಟ್ನಲ್ಲಿ ಇದ್ದಂತೆ ತುಂಬ ಆಕರ್ಷಣೀಯವಾಗಿ ಇರಲಿಲ್ಲ. ಇನ್ನು ಫಹದ್ ಫಸೀಲ್ ಅವರ ಪಾತ್ರದ ವಿಕಾಸ ತುಂಬ ಸರಳವಾಗಿತ್ತು ಅಂತ ನನಗನ್ನಿಸಿತು. ಪುಷ್ಪ ಪಾತ್ರದ ಜೊತೆಗೆ ಹೋಲಿಸಿದಾಗ ಪ್ರತಿಯೊಂದು ಹಂತದಲ್ಲೂ ಫಹದ್ ಫಾಸಿಲ್ ಅವರು ಸೋಲುತ್ತಾರೆ. ಇದು ಆ ಪಾತ್ರಕ್ಕೆ ತುಂಬ ವೀಕ್ನೆಸ್ ನೀಡುತ್ತೆ ಅಂತ ನನಗನ್ನಿಸಿತು. ಆದರೆ ಕೊನೆಗೆ ಅವರು ಮಾಡುವಂತಹ ಬಾಂಬ್ ಬ್ಲಾಸ್ಟ್ ಪಾರ್ಟ್ ತ್ರೀಗೆ ಅವರ ಪ್ರಾಮುಖ್ಯತೆಯನ್ನು ತೋರಿಸುತ್ತದೆ. ಅವರು ಕಾನೂನಿನ ಚೌಕಟ್ಟಿನಿಂದ ಹೊರಬಂದು ರೆಬಲ್ ಆಗ್ತಾರಾ ಕಾದು ನೋಡಬೇಕು. ರಶ್ಮಿಕಾ ಅವರಲ್ಲದೆ ಇತರ ಪ್ರತಿ ಚಿಕ್ಕ ಪಾತ್ರಗಳು ಚಿತ್ರದಲ್ಲಿ ತನ್ನದೇ ಆದ ಪ್ರಭಾವ ಬೀರಿವೆ. ಈ ಭಾಗದಲ್ಲಿ ಪುಷ್ಪ ತನ್ನ ಆಡಳಿತವನ್ನು ಮುಗಿಸಿದಂತೆ ಕಾಣುತ್ತದೆ. ಇನ್ನು ಮುಂದಿನ ಭಾಗದಲ್ಲಿ ಅವನು ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಡಾಮಿನೇಟ್ ಮಾಡ್ತಾನ ಇಲ್ಲವಾ ಸೋಲ್ತಾನ ಕಾದು ನೋಡಬೇಕು. ಒಟ್ಟಿನಲ್ಲಿ ಈ ಚಿತ್ರದಲ್ಲಿ ನಕಾರಾತ್ಮಕ ಅಂಶಗಳಿಗಿಂತ ಧನಾತ್ಮಕ ಅಂಶಗಳೇ ಹೆಚ್ಚು. ಭಾರತೀಯ ಚಿತ್ರರಂಗದಲ್ಲಿ ನಿರ್ಮಿಸಲಾಗಿರುವ ಅತ್ಯಂತ ಉತ್ತಮ ಚಿತ್ರಗಳಲ್ಲಿ ಇದು ಒಂದು ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಿಮ್ಮ ಹತ್ತಿರ ಚಿತ್ರಮಂದಿರದಲ್ಲಿ ಫಿಲ್ಮ್ ರಿಲೀಸ್ ಆಗಿದ್ದರೆ ಹೋಗಿ ನೋಡಿ. ಸಿನಿಮಾ ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.